ಹೊರಳ್ತಾ ಇಲ್ಲ ಸರ್, ನನಗೆ ತುಂಬ ನರ್ವಸ್ ಆಗಿದೆ ಆ್ಯಕ್ಚುಲಿ. ನಾನು ದುಬೈಲಿ ಒಂದು ಶೋ ಆಗಿದ್ರು ಕೂಡ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅಂತ ತುಂಬ ತುಂಬ ಒಂದು ಕಾತುರದಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ನನಗೆ ಮನಸ್ಸು ತುಂಬ ಹಗುರ ಆಗಿದೆ. ಈಗ ಎಲ್ಲ ಪೇರೆಂಟ್ಸು, I mean, ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ ಬಂದಂಥ ಎಲ್ಲ ಆಡಿಯನ್ಸನ್ನು. ಖಂಡಿತವಾಗ್ಲೂ ಇದು ಪೇರೆಂಟ್ಸು ಮಕ್ಕಳನ್ನ ಕರ್ಕೊಂಡು ಬಂದು ನಾವು cinema ಥಿಯೇಟ್ರಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ನಮ್ಮ ಮೊದಲನೇ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅರುಣ ಮುಕ್ತ ಅವರು ಅವರ ಸ್ಕ್ರಿಪ್ಟಲ್ಲಿ ಗೆದ್ದಿದ್ದಾರೆ ಆ್ಯಂಡ್ ನನ್ನ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. I am feeling so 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 relaxed and happy. ಇನ್ನೊಂದು 10 ಪಟ್ಟು ಎನರ್ಜಿ ಜಾಸ್ತಿ ಆಗಿದೆ ಇವತ್ತು ನನಗೆ. ಇನ್ನೊಂದಷ್ಟು ಹೊಸ ಸಿನಿಮಾಗಳು, ಹೊಸ ಕತೆಗಳು, ಅದ್ರ ಮುಖಾಂತರ ನಿಮ್ಮ ಮುಂದೆ ಮತ್ತೆ ಫುಲ್ ಫ್ಲೆಜ್ಡ್ ಹೀರೋ ಆಗಿ, I mean ನಾಯಕ ನಟನಾಗಿ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ದಯವಿಟ್ಟು ಎಲ್ಲರೂ ನಾಳೆನೆ ಅಂದರೆ ಜುಲೈ 19ನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿ cinema ರಾಜ್ಯಾದ್ಯಂತ 141 ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಹೊಸಬರಿಗೆ ಅಂದರೆ ಹೊಸ cinema ತಂಡಕ್ಕೆ ಸಿಕ್ಕಿರುವಂಥ ಮೊದಲನೇ ಗೆಲುವು. ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸಲ್ಲಿ ಏನು ನೋಡ್ತಾ ಇದ್ವಿ, I mean cine ನ್ಯೂಸಲ್ಲಿ ಏನು ನೋಡ್ತಾ ಇದ್ವಿ ಅಂದರೆ kannada ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ನಮಗೆ ಇಷ್ಟು ಥಿಯೇಟರ್ ದಕ್ಕಿರೋದೇ ನಾವು ಒಂದು ಮೊದಲನೇ ಗೆಲುವಿನ ಹೆಜ್ಜೆ ಅಂತ ಹೇಳಕ್ ಇಷ್ಟಪಡ್ತೀನಿ. 141 theatre across Karnataka cinema release ಆಗ್ತಾ ಇದೆ. ಆ್ಯಂಡ್ ನಿಯರೆಸ್ಟ್ ಥಿಯೇಟ್ರಿಗೆ ಹೋಗಿ ಜುಲೈ 19ನೇ ತಾರೀಕಿಗೆ ದಯವಿಟ್ಟು ಟಿಕೆಟ್ಸ್ನ ಬುಕ್ ಮಾಡಿಕೊಂಡು cinema ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ. ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಪೇರೆಂಟ್ಸ್ಗಳು ಮತ್ತು ತಮ್ಮ ಮಕ್ಕಳುಗಳು ಎಲ್ಲರೂ ಒಟ್ಟಿಗೆ ಕೂತು ಇಡೀ ಫ್ಯಾಮಿಲಿ ಸಮೇತ ಈ ಸಿನಿಮಾನ ನೋಡ್ಬೋದಂತ cinema ನನ್ನ ಕಡೆಯಿಂದ ಪ್ರಾಮಿಸ್ ಮಾಡ್ತಾ ಇದ್ದೀನಿ. cinema ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಸ್ಫೂರ್ತಿ. Thank you so much. Love you all everyone. Thank you, thank you all YouTubers. Thank you so much. Thank you.
Movie ನೀವುಗಳು ಹೇಳ್ಬೇಕು ಸರ್ ಹೆಂಗಿದೆ ಅಂತ. ನಮಗೆ ಜಾಸ್ತಿ ಮಾತಾಡೋದಕ್ಕೆ ನಂದೇನಿಲ್ಲ. ನಮ್ಮನ್ನ ನಾವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಒಂಥರ ಅನ್ಸುತ್ತೆ ಆಬ್ವಿಯಸ್ಲಿ. ಮತ್ತು first full fledge character movie ಮಾಡಿರೋದು, ಒಂಥರ ಆಪರ್ಚುನಿಟಿ ಸಿಕ್ಕಿದೆ, ಖುಷಿ ಆಗುತ್ತೆ. ನಮ್ಮಮ್ಮನ ಕರ್ಕೊಬಂದು ಫಸ್ಟ್ ಟೈಮು ತೆರೆ ಮೇಲೆ ಅವ್ರು ನನ್ನ ನೋಡಿರೋದು. ಜನ ಹೆಂಗೆ ಸ್ವೀಕರಿಸ್ತಾರೆ ಅದ್ರ ಮೇಲೆ. Thank you, thank you, thank you sir.
ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಾನೊಬ್ಬ ಪೋಷಕ ನಟ. ಚಂದನ್ ಶೆಟ್ಟಿ ಅವರ ಮೊದಲನೆಯ ಚೊಚ್ಚಲ cinema ಇದು. ಕರ್ನಾಟಕದ 174 ಚಿತ್ರಮಂದಿರಗಳಲ್ಲಿ ಇದನ್ನು ತರ್ತಾ ಇದ್ದೀವಿ. ನೀವು ನಿಮ್ಮ ಯಂಗ್ಸ್ಟರ್ಸ್ನ ಕತೆ ಹೊಂದಿರತಕ್ಕಂಥ ಈ ಚಿತ್ರ ನೀವು ಚಿತ್ರಮಂದಿರದಲ್ಲಿ ನೋಡಬೇಕು. ಎಂಟರ್ಟೈನ್ಮೆಂಟ್ ಇದೆ, ನಿಮ್ಮ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗು ಹೋಗುವ ಮೊಬೈಲಿನ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗುವ ಡಿಜಿಟಲ್ ಕತೆ ಇದೆ. ನೀವೇನು ಈಗ ಟಿವಿಯಲ್ಲಿ ನೋಡ್ತಾ ಇದ್ದೀರಾ, ಪೆನ್ ಡ್ರೈವು, ಬ್ಲ್ಯಾಕ್ ಮೇಲು ಎಲ್ಲವನ್ನೂ ಹೊಂದಿರತಕ್ಕಂಥ ಈ ಚಿತ್ರ ಇದು. ಬಂದು ನೋಡಿ. ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿ ನಾಳೆ 19ನೇ ತಾರೀಕು ಜುಲೈ 2024ಕ್ಕೆ ಕರ್ನಾಟಕ ರಾಜ್ಯದಿಂದ ಬರ್ತಾ ಇದೆ. ಇದು ನನ್ನ ಮೊದಲನೇ ಚಿತ್ರ. ದಯವಿಟ್ಟು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಜೈ ಹಿಂದ್, ವಂದೇ ಮಾತರಂ.
ಎಲ್ರಿಗೂ ನಮಸ್ಕಾರ. ನನ್ನ ಮೂರನೇ cinema Vidhyarthi Vidyarthiniyare ಇವತ್ತು ಪ್ರೀಮಿಯರ್ ಶೋ ನೋಡಿದೆ, ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ನಾಳೆ ಜುಲೈ 19 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you.